ಇವತ್ತು ರೊಟ್ಟಿ ಎಣ್ಗಾಯಿ ಪಲ್ಯ ಮಾಡುವ ವಿಧಾನವನ್ನು ನೋಡೋಣ. ಮೊದಲು ಬದನೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಶೇಂಗಾ, ಎಳ್ಳು ತೊಗೊಂಡಿದ್ದೀನಿ, ಮತ್ತು ಅವಂಜಿ, ಕೊಬ್ಬರಿ ಸ್ವಲ್ಪ, ಬೆಲ್ಲ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ನಾನು. ಮೊದಲು ಶೇಂಗಾ ಬೀಜ ಹುರ್ಕೋಬೇಕು. ಶೇಂಗಾ ಬೀಜ ಆಗಿದೆ ಇವಾಗ. ಇವಾಗ ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳು ಮತ್ತು ಧನಿಯಾ ಎರಡು ಹಾಕ್ತಾಯಿದ್ದೀನಿ. ಇವಾಗ ಇದಾಗಿದೆ. ಇದನ್ನು ಒಂದು ಸೈಡಿಗೆ ಎತ್ತಾ ಇದ್ದೀನಿ, ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಬದನೆಕಾಯಿ ಮಾಡುವ ವಿಧಾನವನ್ನು ನೋಡೋಣ. ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಸಾಸಿವೆ ಜೀರಿಗೆ, ಕೊತ್ತಂಬರಿ, ಕರಿಬೇವು, ನಾವು ಹಚ್ಚಿರುವಂಥ ಈರುಳ್ಳಿ, ಟೊಮೊಟೊ, ಇವಾಗ ಬದನೆಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಫ್ರೈ ಆಗಬೇಕಿದು ಒಂದು ಐದಾರು ನಿಮಿಷ.
ಇವಾಗ ಮಸಾಲೆ ರುಬ್ಕೊಳ್ಳೋಣ. ಇದಕ್ಕೆ ಮೊದಲು ಕೊಬ್ಬರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ಸಣ್ಣಗಾದ್ಮೇಲೆ ಕೊಬ್ಬರಿ ಈ ಥರ ಸಣ್ಣಗಾದ್ಮೇಲೆ ಇದಕ್ಕೆ ಶೇಂಗಾ ಬೀಜ ನಾವು ಹುರಿದಿಟ್ಕೊಂಡಿರೋ ಎಳ್ಳು ಅವಂಜಿ ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಉಪ್ಪು, ರುಚಿ ತಕ್ಕಷ್ಟು ಉಪ್ಪು, ಖಾರ ಒಂದು ಎರಡು ಸ್ಪೂನು, ಅರಿಶಿನ ಪುಡಿ. ಇದು ಮಿಕ್ಸಿಗೆ ಹಾಕೋಣ. ಈ ಥರ ತರೆ ತರೆ ಆಗಬೇಕಿದು. ಇವಾಗ ಯಾವ ಥರ ಬಂದಿದೆ ನೋಡೋಣ. ಈ ಥರ ಬೇಯಬೇಕು. ಇದಕ್ಕೆ ನಾವು ರುಬ್ಕೊಂಡಿರೋ ಮಸಾಲೆ ಅದನ್ನು ಹಾಕ್ತಾಯಿದ್ದೀನಿ, ಶೇಂಗಾ ಪೌಡ್ರು. ಇದು ಸ್ವಲ್ಪ ಫ್ರೈ ಆಗಬೇಕು. ನೆನೆಸಿರುವಂಥ ಹುಣಸೆ ಹುಳಿ ಉಣ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಬೇಯೋಕ್ಕಾಗಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಕನ್ಸಿಸ್ಟೆನ್ಸಿ ಇರಬೇಕು ಇದು. ಇವಾಗ ಸ್ವಲ್ಪ ಕೊತ್ತಂಬರಿ ಕರಿಬೇವು ಹಾಕೋಣ. ಇದು ಒಂದೆರಡು ವಿಸಿಲ್ ಬರಬೇಕು. ಇವಾಗ ಕುಕ್ಕರ್ ಮುಚ್ಚಿ ಎರಡು ವಿಸಿಲ್ ಹಾಕ್ಸೋಣ. ಇವಾಗ ರೊಟ್ಟಿ ಮಾಡೋ ವಿಧಾನ ನೋಡೋಣ. ನೀರು ನಾನು ಹದಿನೈದು ರೊಟ್ಟಿಗೆ ಆಗೋಷ್ಟು ನೀರು ಹಾಕಿದ್ದೀನಿ, ಎರಡು ಗ್ಲಾಸು. ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನೀರು ಈ ಥರ ಕು ಪಳೆ ಪಳ ಕುದೀತಾ ಇರಬೇಕು. ಇದು ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈಸಿ ಆಗುತ್ತೆ ನಾವು ಮಾಡೋ ರೀತಿ ತೋರಿಸಿದ್ರೆ. ಈ ಥರ ನೀರು ಕುದ್ಮೇಲೆ ಇದಕ್ಕೆ ಹಿಟ್ಟು ಹಾಕ್ತಾಯಿದ್ದೀನಿ.
ಇದು ಈ ಥರ ಬಂದಮೇಲೆ ಇದನ್ನು ಮುದ್ದೆ ಥರ ಮಾಡ್ಕೋಬೇಕು. ಇದು ಬಿಸಿ ಇರುವಾಗಲೇ ನಾದ್ಕೋಬೇಕು. ಹಿಟ್ಟನ್ನು ಈ ಥರ ನಾದ್ಕೋಬೇಕು ಬೇಸು. ಇದು ಚಪಾತಿ ಹಿಟ್ಟಿನ ಅದಕ್ಕೆ ಬರೋವರೆಗೂ ನಾದ್ಕೋಬೇಕು. ಬಿಸಿ ಇರುವಾಗಲೇ ನಾದ್ಕೊಂಡ್ರೆ ರೊಟ್ಟಿ ಬ ಮಾಡೋಕ್ಕೆ ಈಸಿ ಆಗುತ್ತೆ. ತಣ್ಣಗಾದ್ಮೇಲೆ ನಾದ್ಕೊಂಡ್ರೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ನಿಮಗೆ. ಈ ಅದಕ್ಕೆ ನಾದ್ಕೋಬೇಕು ಚೆನ್ನಾಗಿ. ಇವಾಗ ಸ್ವಲ್ಪನೇ ಹಿಟ್ಟು ತೊಗೊಂಡು ಮತ್ತು ನಾದಿ ನಾದಿ ಲಟ್ಟಿಸ್ತಾ ಇದ್ದೀನಿ ನಾನು, ರೊಟ್ಟಿ ಬಡಿತಾ ಇಲ್ಲ. ಸ್ವಲ್ಪ ಹಿಟ್ಟಾಕಿ ಈ ಥರ ಅಗಲ ಮಾಡಿದ್ದೀನಿ, ಇವಾಗ ಲಟ್ಟಿಸ್ತಾ ಇದ್ದೀನಿ. ನಾನೊಂದು ಲಟ್ಟಿಣ್ಕಿಗೆ ಒಂದು ಕವರ್ ಹಾಕಿ ಆ ಕಡೆ ಈ ಕಡೆ ರಬ್ಬರ್ ಹಾಕಿದ್ದೀನಿ. ಹಾಗಾದ್ರೆ ಮಾತ್ರ ಇದ್ರ ಅಂಟ್ಕೊಳಲ್ಲ. ತೀಡ್ತಾ ತೀಡ್ತಾ ಸುತ್ತ ಸೀಳಿರೋದೆಲ್ಲ ನೀಟಾಗಿ ಕವರ್ ಆಗುತ್ತೆ. ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡು,
ಮಾಡಿ ಅದರಲ್ಲಿ
ಈ ಥರ ರೌಂಡ್ ಶೇಪಲ್ಲಿ ತೀಡ್ಕೋಬೇಕು.
ರೌಂಡ್ ಕಟ್ ಮಾಡಿ ಇಕ್ಕಿ.
ಆಯಿತಾ? ಈ ಥರ ರೌಂಡಾಗಿ ತೀಡ್ಕೋಬೇಕು. ಆಮೇಲೆ ಇದನ್ನು ರೊಟ್ಟಿ ಹಂಚಿಗೆ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ನೀರು ತುಂಬಿಸಿ ಈ ಥರ ಎಲ್ಲ ಕ್ಲೀನಾಗಿ ಒರೆಸ್ಕೋಬೇಕು, ಹಿಟ್ಟೆಲ್ಲ ಹತ್ತಿರುತ್ತಲ್ಲ.
ಈ ಥರ ಬಬಲ್ಸ್ ಬಂದಮೇಲೆ ನೀಟಾಗಿ ಓಪನ್ ಮಾಡಿ ತೆಗಿಯೋಕೆ ಬರುತ್ತೆ ಇದು.
ಇವಾಗ ರೊಟ್ಟಿ ಮಾಡೋದು ಆಯಿತು.
ಈ ಸುತ್ತ ಈ ಥರ ಪ್ರೆಸ್ ಮಾಡಿದರೆ ಉಬ್ಬುತ್ತೆ, ಬೆನೆಯುತ್ತೆ.
ಹಂಗೆ ಹ್ಞೂ.
ರೊಟ್ಟಿ ಇಷ್ಟು ಬೆಂದರೆ ಸಾಕು. ಇವಾಗ ಎಣ್ಗಾಯಿ ಪಲ್ಯ ಎರಡು ವಿಸಿಲ್ ಆಗಿದೆ. ಇದು ಓಪನ್ ಮಾಡಿ ನೋಡೋಣ. ನೋಡಿ, ಈ ಥರ ಬೆಂದಿರಬೇಕು ಕ್ಲೀನಾಗಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲುದುರಿಸಿ ಈ ಥರ ಕಲಸಿದ್ರೆ ಎಣ್ಗಾಯಿ ಪಲ್ಯ ರೆಡಿಯಾಗಿರುತ್ತೆ. ಜೊತೆಗೆ ಎಣ್ಗಾಯಿ ಪಲ್ಯ, ಅನ್ನ, ರೈಸು, ಚಪಾತಿ ಎಲ್ಲದಕ್ಕೂ ತಿನ್ಬೋದು.